Hare Krishna, welcome back to my channel. So friends, ಇವತ್ತು ನಾನು ನಿಮ್ಮ ಎಲ್ಲರ ಜೊತೆಗೂ ಒಂದು ಸ್ಪೆಲ್ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಎಸ್, ಈ ಸ್ಪೆಲ್ ರಿಚುವಲ್ ಬಗ್ಗೆ ನಿಮಗೆ ಹೇಳೋಣ. ಇದರಿಂದ ನಿಮ್ಮ ಒಂದು ವಿಶಸ್ ಏನಿದೆ ಅದು ಕೂಡ ಮ್ಯಾನಿಫೆಸ್ಟ್ ಆಗಲಿ, ಇದರಿಂದ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅನ್ನೋ ಒಂದು ಇಂಟೆನ್ಷನಿಂದ ನಾನು ಇದನ್ನು ಹೇಳೋದಕ್ಕೆ ಬಯಸ್ತೀನಿ. ಸೊ ನಾನು ಟ್ರೈ ಮಾಡಿದ್ದೀನಿ, ಸೊ ನನಗೆ ರಿಸಲ್ಟ್ ಸಿಕ್ಕಿದೆ, ಅದಕ್ಕೋಸ್ಕರ ನಿಮಗೆ ಇದನ್ನು ಹೇಳೋದಕ್ಕೆ ನಾನು ಬಂದಿದ್ದೀನಿ. ಓಕೆ, ಸೊ ಹೇಳೋಣ ಅಂತ ಇಂಟ್ಯೂಷನ್ ಹೇಳ್ತು, ಅದಕ್ಕೋಸ್ಕರ here I am today. So guys, normally ನಾವು ಸ್ಪೆಲ್ ವರ್ಕ್ ಆಗಿರಬಹುದು, ರಿಚುವಲ್ಸ್ ಆಗಿರಬಹುದು, ಟೆಕ್ನಿಕ್ಸ್ ಆಗಿರಬಹುದು, ನಾವೆಲ್ಲವನ್ನೂ ಮಾಡಿರ್ತೀವಿ ಅಲ್ವಾ? ಸೊ ಇವತ್ತು ನಾನು ಒಂದು ಸ್ಪೆಲ್ ಬಗ್ಗೆ ಹೇಳ್ತಾ ಇರೋದು, ಅದು Candle Spell ಬಗ್ಗೆ. ಇದು ಯಾವ ರೀತಿ ಮಾಡೋದು ಆ್ಯಂಡ್ ಇದನ್ನು ಮಾಡೋದಕ್ಕೆ ಏನೆಲ್ಲ ಬೇಕು ಅನ್ನೋದನ್ನು ನೋಡೋಣ ಫಸ್ಟು. ಅದಕ್ಕೂ ಮೊದಲು ನಾನು ಹೇಳೋದನ್ನು ಗಮನ ಇಟ್ಟು ಇಟ್ಟು ಕೇಳಿ ದಟ್ ಯಾವುದೇ ಒಂದು ರಿಚುವಲ್ನ ಮಾಡ್ತೀವಿ ಅಥವಾ ಟೆಕ್ನಿಕ್ಸ್ಗಳನ್ನ, ಸ್ಪೆಲ್ಗಳನ್ನ ಮಾಡ್ತೀವಿ ಅಂದರೆ ಫಸ್ಟು ನಮ್ಮ ಮೈಂಡ್ ನಮ್ಮ ಜೊತೆ ಚೆನ್ನಾಗಿ ಇರಬೇಕು. ಎಸ್, ನಮ್ಮ ಒಂದು ವೈಬ್ರೇಷನ್ಸ್ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ನಮ್ಮ ಒಂದು ವಿಶಸ್ ಏನಿದೆ ಮ್ಯಾನಿಫೆಸ್ಟ್ ಆಗುತ್ತೆ. ಓಕೆ, ಸಪೋಸ್ ನಾನೇನಾದರೂ ನೆಗೆಟಿವ್ ಮೈಂಡ್ಸೆಟ್ಟಲ್ಲಿ ಆ ಒಂದು ಸ್ಪೆಲ್ನ ಮಾಡಿದ್ರೆ ಅದು ನನಗೆ ರಿಸಲ್ಟ್ ಸಿಗೋದಿಲ್ಲ. ಅದೇ ನಾನು ಒಂದು ಕಾಮ್ ಮೈಂಡ್ಸೆಟ್ಟಲ್ಲಿ ಪಾಸಿಟಿವ್ ಆಗಿ ಫುಲ್ ಟ್ರಸ್ಟಿಂದ ನಾ ಆ ಒಂದು ಸ್ಪೆಲ್ನ ಮಾಡಿದ್ರೆ ಖಂಡಿತ ಅದು ನನಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಅಲ್ವಾ? ಸೊ ಅದೇ ರೀತಿ ನೀವು ಸಹ ಈ ಒಂದು ಸ್ಪೆಲ್ನ ಮಾಡಬೇಕು ಅಂತಂದರೆ ಮೆಡಿಟೇಟ್ ಮಾಡಿ ಅಥವಾ ಐದು ನಿಮಿಷ ನಿಮ್ಮ ಮೈಂಡನ್ನ ಕಾಮಾಗಿ ಇಟ್ಕೊಳ್ಳಿ, ಬ್ರೀತಿಂಗ್ ಎಕ್ಸಸೈಸ್ ಮಾಡಿ, ಆಮೇಲೆ ಸ್ಟಾರ್ಟ್ ಮಾಡಿ with a full of positive vibrations. Okay, clear? And ಈ ಸ್ಪೆಲ್ನ ಮಾಡೋದಕ್ಕೆ ನಮಗೇನೆಲ್ಲ ಬೇಕು ಅಂತ ನಾನು ಹೇಳ್ತೀನಿ. ಓಕೆ, ಸೊ ಆಲ್ ಯಾವಾಗಲೂ ಮೇಕ್ ಶೋರ್ that ನಿಮ್ಮ ಒಂದು ಮೈಂಡ್ಸೆಟ್ ಕ್ಲಿಯರ್ ಆಗಿರಲಿ ಯಾವುದೇ ಒಂದು ಸ್ಪೆಲ್ನ ಮಾಡೋದಕ್ಕೂ ಮುಂಚೆ. ಓಕೆ, ಸೊ ಇಲ್ಲಿ ನಾನು ಆಲ್ಮೋಸ್ಟ್ ಇದೆಲ್ಲ ಕ್ಲೆನ್ಸ್ ಮಾಡಿ ಇಟ್ಕೊಂಡಿರೋದು ಅಗರಬತ್ತಿಯಿಂದ. ಸೊ ಫಸ್ಟ್ ನಮಗೆ ಒಂದು ವೈಟ್ ಕ್ಯಾಂಡಲ್ ಬೇಕು. Okay, so white candle, so almost ನಿಮ್ಮ ಯಾವ ಪರ್ಟಿಕ್ಯುಲರ್ ರಿಚುವಲ್ಗೆ, ಪರ್ಟಿಕ್ಯುಲರ್ ವಿಶ್ಗೆ ಪರ್ಟಿಕ್ಯುಲರ್ ಕ್ಯಾಂಡಲ್ನ ಯೂಸ್ ಮಾಡಬಹುದು. ಸಪೋಸ್ ನಿಮಗೆ ಮನಿ ರಿಲೇಟೆಡ್ ಮ್ಯಾನಿಫೆಸ್ಟ್ ಮಾಡಬೇಕು ಅಂದರೆ ಗ್ರೀನ್, ವೈಟ್ ಅಥವಾ ಯೆಲ್ಲೋ ಕ್ಯಾಂಡಲ್ನ ಯೂಸ್ ಮಾಡಬಹುದು. ಅಥವಾ ರಿಲೇಷನ್ಶಿಪ್ ಹೀಲ್ ಮಾಡಬೇಕು ಅಂದರೆ ಪಿಂಕ್ ಅಥವಾ ರೆಡ್ನ ಯೂಸ್ ಮಾಡಬಹುದು. ಜಾಬ್ಗೋಸ್ಕರ ಮಾಡಬೇಕು ಅಂದರೆ ಗ್ರೀನ್ ಕಲರ್ನ ಯೂಸ್ ಮಾಡಬಹುದು. ಈ ಈ ರೀತಿಯ ಪರ್ಟಿಕ್ಯುಲರ್ ಆಗಿ ಪರ್ಟಿಕ್ಯುಲರ್ ಕಲರ್ಸ್ ಇರುತ್ತೆ, ಸೊ ಅದನ್ನು ಯೂಸ್ ಮಾಡ್ಬೋದು. ಬಟ್ ಅದ್ಯಾವುದೂ ಸಿಕ್ಕಿಲ್ಲ, ಗೊತ್ತಾಗ್ತಿಲ್ಲ ಅಂದರೆ you can easily go with white colour candle. So white colour candle ಎಲ್ಲ ಕಡೆಯೂ ಸಿಗುತ್ತೆ, ಈಸಿಯಾಗಿ ಅವೈಲೇಬಲ್ ಆಗಿರುತ್ತೆ ವೈಟ್ ಕ್ಯಾಂಡಲ್. ಸೊ ಅದೇನೂ ನೋ ಇಶ್ಯೂಸ್ ಅದರಲ್ಲಿ. ಓಕೆ, ಸೊ ನಮಗೆ ಇಲ್ಲಿ ಒಂದು ಕ್ಯಾಂಡಲ್ ಬೇಕು, ಹಾಗೆ ಒಂದು ವೈಟ್ ಪೇಪರ್ ಮತ್ತು ಒಂದು ರೆಡ್ ಪೆನ್, ಒಂದು blue pen. Blue pen just ಒಂದು ಇದು ಕ್ಯಾಂಡಲ್ ಮೇಲೆ ಬರೆಯೋದಕ್ಕೋಸ್ಕರ ಈ ಪೆನ್ನನ್ನು ತೊಗೊಂಡಿರೋದು. ಸೊ ಇದನ್ನು ನೀವು ಒಂದು ಪಿನ್ನಿಂದನೂ ಮಾಡಬಹುದು, ಅದನ್ನು ನೋ ಇಶ್ಯೂಸ್. ಆ್ಯಂಡ್ ಇಲ್ಲಿ ನಾನು ಕೊಕೊನೆಟ್ ಆಯಿಲ್ನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ money oil, money related spell ಮಾಡ್ತಾ ಇರೋದ್ರಿಂದ ಮನಿ ಆಯಿಲ್ ಇದ್ದರೆ ಮನಿ ಆಯಿಲ್ನ ನೀವು ತೊಗೋಬಹುದು. ರಿಲೇಷನ್ಶಿಪ್ ನೀವು ಸ್ಪೆಲ್ ಮಾಡ್ತಾ ಇದ್ದರೆ ರಿಲೇಷನ್ಶಿಪ್ ಆಯಿಲ್ನ ನೀವು ತೊಗೋಬಹುದು. ಸೊ ನನ್ನ ಹತ್ರ ಅದು ಯಾವುದು ಸ್ಟಾಕ್ ಇರಲಿಲ್ಲ, ಸೊ ಅದಕ್ಕೋಸ್ಕರ ನಾನು ಸಹ ಕೊಕೊನೆಟ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಹತ್ರ ಕೊಕೊನೆಟ್ ಆಯಿಲ್ ಇಲ್ಲ ಅನ್ ಇಲ್ಲ ಲೈಕ್ ಮನಿ ಆಯಿಲ್ ಇಲ್ಲ ಅಂದರೆ you can go with coconut oil. Coconut oil ಇಲ್ಲ ಅಂದರೆ ಆಲಿವ್ ಆಯಿಲ್ ಜೊತೆ ನೀವು ಮಾಡಬಹುದು. ಆಲ್ಮೋಸ್ಟ್ ಕೊಕೊನಟ್ ಆಯಿಲ್ ಎಲ್ಲರ ಮನೇಲೂ ಇರುತ್ತೆ, ಕೊಬ್ಬರಿ ಎಣ್ಣೆ ಎಲ್ಲರ ಮನೇಲೂ ಇರುತ್ತೆ ಅಲ್ವಾ? ಸೊ ಅದನ್ನು ನೀವು ಯೂಸ್ ಮಾಡಬಹುದು. ಸೊ ಇಲ್ಲಿ ಸಿನಮನ್ ಪೌಡರ್, ಸಿನಮನ್ ಪೌಡರ್ ಅಂದರೆ ಚಕ್ಕೆ ಪೌಡರ್ ನಾನು ತೊಗೊಂಡಿದ್ದೀನಿ. ಚಕ್ಕೆ ಪೌಡರ್ ಏನಕ್ಕೆ ಅಂತಂದರೆ ನಮ್ಮ ವಿಶಸ್ ಮ್ಯಾನಿಫೆಸ್ಟ್ ಆಗೋದಕ್ಕೆ ಹೈ ಸ್ಪೀಡಲ್ಲಿ ಇದು ನಮಗೆ ಹೆಲ್ಪ್ ಮಾಡುತ್ತೆ, ವರ್ಕ್ ಮಾಡುತ್ತೆ. ಆ್ಯಂಡ್ ಈವನ್ ರೆಡ್ ಪೆನ್ನು ಸಹ ಅದೇ ರೀತಿಯ ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ನಾವು ಇಲ್ಲಿ ರೆಡ್ ಪೆನ್, ವೈಟ್ ಶೀಟ್ ಮತ್ತು ಕೊಬ್ಬರಿ ಎಣ್ಣೆ, ಸಿನಮನ್ ಪೌಡರ್, ವೈಟ್ ಕ್ಯಾಂಡಲ್, ಒಂದು ಪ್ಲೇಟ್. ಸೊ ಇಷ್ಟು ನಮ್ಮ ಹತ್ರ ಇದೆ. ಕ್ಲಿಯರ್? ಸೊ ಇದನ್ನು ಯಾವ ರೀತಿ ಮಾಡೋಣ ಅಂತ ನಾವು ನೋಡೋಣ. ಸೊ ಪ್ಲೇಟ್ನ ನಾನು ಸೈಡಿಗೆ ಇಡ್ತೀನಿ. ಸೊ ಫಸ್ಟು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವ ರೀತಿ ಅಂತ. ಸೊ ಫಸ್ಟು ನಾನು ವಿಶ್ನ ಬರೆದು ಬಿಡ್ತೀನಿ. ಓಕೆ, ಸಪೋಸ್ ಈಗ ನನಗೆ ಒಂದು ವಿಶ್ ಬೇಕು. ಸೊ ನಾನು ಮನಿ ರಿಲೇಟೆಡ್ ವಿಶ್ನ ಬರಿತೀನಿ. Thank you universe for fifty thousand rupees now. Okay, so ಇಲ್ಲಿ ನಾನು ಫಿಫ್ಟಿ ತೌಸಂಡ್ ರುಪೀಸ್ ನನಗೆ ಬೇಕು, ಸಿಕ್ಕಿದೆ ಅನ್ನೋ ಒಂದು ಪ್ರೆಸೆಂಟ್ ಟೆನ್ಸಲ್ಲಿ ನಾನು ಬರೆದಿದ್ದೀನಿ. Thank you universe for fifty thousand rupees. Thank you. ನೀವು ನಿಮ್ಮದು ವಿಶ್ ಏನು ಏನೇ ಇರಲಿ, not only about money, ನಿಮ್ಮದು ಪ್ರತಿಯೊಂದು ಅಸಾಧ್ಯ ಆಗಿರುವಂತಹ ಕೆಲಸನೂ ಇದು ಸಾಧ್ಯ ಮಾಡುತ್ತೆ. ಬಟ್ ಟ್ರಸ್ಟ್ ಪೇ ಫೇತಿಂದ ನೀವು ಇದನ್ನು ಮಾಡಬೇಕಾಗತ್ತೆ, ನಂಬಿಕೆ ಇಟ್ಟು ಮಾಡಬೇಕು. ಸೊ ಇಲ್ಲಿ ನಾನು ಬರೆದಿದ್ದೀನಿ. ಸೊ ಇದನ್ನು ನಾನು ಫೋಲ್ಡ್ ಮಾಡ್ತೀನಿ. ಫಸ್ಟ್ ಇದು ನನ್ನ ಸೈಡ್ಗೆ ನಾನು ಮಾಡ್ಕೊಳ್ತೀನಿ, ನೀವು ಅದೇ ಥರ ನಿಮ್ಮ ಕಡೆ ಮುಖ ಮಾಡ್ಕೋಬೇಕು. ಓಕೆ, ಆ್ಯಂಡ್ ಇದನ್ನು ಮತ್ತೆ ರೈಟಿಗೆ ತೊಗೊಂಡಿದ್ದೀನಿ. ಆ್ಯಂಡ್ ಅಗೇನ್ ನಾನು ಫೋಲ್ಡ್ ಮಾಡ್ತಾಯಿದ್ದೀನಿ. ನೋಡ್ಕೊಂಡ್ರಿ ಅಲ್ವಾ? ಫಸ್ಟು ನಾನು first one fold, second one fold. So ಇದು ನಮ್ಮ ಒಂದು ವಿಶ್ ಆಯಿತು. ಸೊ ಇದನ್ನು ನಾನು ಸೈಡಿಗೆ ಇಡ್ತೀನಿ. ಸೊ ಇದು ಆಮೇಲೆ ಬೇಕು ನಮಗೆ. ಅದಾದಮೇಲೆ ಈ ಒಂದು ಕ್ಯಾಂಡಲ್ ಮೇಲೆ ನಾನು ನನ್ನ ಹೆಸರು ಮತ್ತು ನನ್ನ ಡೇಟ್ ಆಫ್ ಬರ್ತನ್ನು ಬರಿತೀನಿ. ಸೊ ನೀವು ನಿಮ್ಮ ಹೆಸರು ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ನ ನೀವು ಬರಿಬೇಕಾಗತ್ತೆ. ನೀವು ಪೆನ್ ಅಥವಾ ಸೂಜಿ ಅಥವಾ ಪಿನ್ ಎನಿಥಿಂಗ್ ನೀವು ಏನಾದರೂ ಯೂಸ್ ಮಾಡಬಹುದು. It's up to you. So ಇಲ್ಲಿ ನಾನು ಜಸ್ಟ್ ಅ ಸೆಕೆಂಡ್ ಗೈಸ್, ಇಲ್ಲಿ ನಾನು ಈ ಪೆನ್ ಮೇಲೆ ನಾನು ನನ್ನ ಹೆಸರನ್ನು ಬರಿತಾ ಇದ್ದೀನಿ with my date of birth. Okay okay so ಇಲ್ಲಿ ಬರೆದಿದ್ದೀನಿ ನಾನು ಆಲ್ರೆಡಿ. ಇಲ್ಲಿ ನನ್ನ ಹೆಸರು ಮತ್ತು ನನ್ನ ಡೇಟ್ ಆಫ್ ಬರ್ತ್ನ ನಾನು ಬರೆದಿದ್ದೀನಿ. ಸೊ ನಿಮ್ಮ ಫುಲ್ ನೇಮ್ ಬರಿಬಹುದು ಅಥವಾ ನಿಮ್ಮ ಸಿಂಗಲ್ ನೇಮ್ ಕೂಡ ಇನಿಶ್ ವಿತ್ ಇನಿಷಿಯಲ್ಸ್, ನಿಮ್ಮ ನೇಮ್ ಯಾವ ರೀತಿ ಇದೆ ಆ ರೀತಿ ಫುಲ್ ನೀವು ಕಂಪ್ಲೀಟ್ ಬರೆದು ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ನ ನೀವು ಬರೀಬಹುದು. ಸೊ ಈ ಪೆನ್ನಿಂದ. ಓಕೆ, ಸೊ ಈಗ ನಾನು ನೆಕ್ಸ್ಟ್ ಸ್ಟೆಪ್ಪಿಗೆ ಬರ್ತೀನಿ. ಸೊ ಫಸ್ಟು ನಾವು ಪೇಪರಲ್ಲಿ ವಿಶ್ನ ಬರೆದ್ವಿ. ಅದಾದಮೇಲೆ ಒಂದು ನಾವು ಕ್ಯಾಂಡಲಲ್ಲಿ ಕ್ಯಾಂಡಲ್ ಮೇಲೆ ನಮ್ಮ ಹೆಸರು ಮತ್ತು ಡೇಟ್ ಆಫ್ ಬರ್ತ್ನ ಬರೆದ್ವಿ. ಕ್ಲಿಯರ್? ಸೊ ಅದಾದಮೇಲೆ ನಾನು ಕೊಕೊನಟ್ ಆಯಿಲ್ನ ಸ್ವಲ್ಪ ಕೈಯಲ್ಲಿ ತಗೊಂಡು ನಾನು ಈ ಥರ ಹಚ್ತಾ ಬರ್ತೀನಿ. ಓಕೆ, ಸೊ ಮೇಕ್ ಶೋರ್ ಇದು ನಿಮ್ಮ ನಿಮ್ಮ ಕಡೆ ಇರಬೇಕು, because ನಾವು ರಿಸೀವಿಂಗ್ ಮೂಡಲ್ಲಿದ್ದೀವಿ, ನಮಗೆ ಸಾರಿ ರಿಸೀವಿಂಗ್ ಎನರ್ಜಿನಲ್ಲಿದ್ದೀವಿ, ನಮಗೆ ಬೇಕು. ಸೊ ಅದಕ್ಕೋಸ್ಕರ ನಾವು ರಿಸೀವ್ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಇದನ್ನು ಈ ಥರ ನಮ್ಮ ಕಡೆ ನಾವು ತೊಗೊಂಬರ್ಬೇಕು. ಸಪೋಸ್ ನೀವೇನಾದರೂ let go ಮಾಡ್ತಾಯಿದ್ದೀರಾ, ಕ್ಲೆನ್ಸಿಂಗ್ ಮಾಡ್ತಿದ್ದೀರಾ, ಅಥವಾ ಆ ಒಂದು ಎನರ್ಜಿ ನಿಮಗೆ ಬೇಡ ಅಂತಂದರೆ ನೀವು ಈ ಥರ ಮಾಡಬೇಕಾಗತ್ತೆ. ಓಕೆ, ಬಟ್ ಈಗ ನಮಗೆ ಮನಿ ಅನ್ನೋದನ್ನು ನಾವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀವಿ. ಸೊ ರಿಸೀವಿಂಗ್ ಎನರ್ಜಿನಲ್ಲಿ ನಾನಿದ್ದೀನಿ. ಸೊ ಅದಕ್ಕೋಸ್ಕರ ಇದು ನನ್ನ ಕಡೆ ಇರುತ್ತೆ. ಕ್ಲಿಯರ್? ಓಕೆ, ಸೊ ಇದನ್ನು ನೀವು ಯಾವಾಗ ಕೂಡ ಮಾಡಬಹುದು, ಎನಿ ಟೈಮ್ ನೀವು ಮಾಡಬಹುದು. ಆ್ಯಂಡ್ ಲೇಡೀಸ್ ನೀವು ಕೇಳ್ತೀರಾ ಪೀರಿಯಡ್ಸ್ ಟೈಮಲ್ಲಿ ಮಾಡಬಹುದಾ ಅಂತ. Yes, you can do. Periods ಟೈಮಲ್ಲಿ ನೀವು ಮಾಡಬಹುದು, ಬಟ್ ಮೇಕ್ ಶೋರ್ ನಿಮ್ಮ ಸ್ಟ್ರೆಂತ್, ನಿಮ್ಮ ಮೈಂಡ್ಸೆಟ್ ಯಾವ ರೀತಿ ಇರುತ್ತೆ ಆ ಟೈಮಲ್ಲಿ, because periods ಟೈಮಲ್ಲಿ ಮೂಡ್ ಸ್ವಿಂಗ್ಸ್ ಜಾಸ್ತಿ ಆಗ್ತಾ ಇರುತ್ತೆ ಅಲ್ವಾ. ಸೊ ಮೈಂಡ್ ಕಾಮ್ ಆಗಿದ್ದರೆ you can definitely do that time. Okay, so ಈ ಥರ ಫುಲ್ ನಾನು ಕವರಪ್ ಮಾಡ್ಕೊಂಡಿದ್ದೀನಿ. ಓಕೆ, ಈಗ ನಾನು ಪ್ಲೇಟ್ ಮೇಲೆ ಇದನ್ನು ಇಡ್ತೀನಿ. ಸೊ ಇದನ್ನ ನಾನು ಸೈಡಿಗೆ ಇಡ್ತೀನಿ. ಓಕೆ, ಸೊ ಸಿನಮನ್ ಪೌಡರ್ನ ನಾನೀಗ ಇದ್ರ ಮೇಲೆ ಸ್ಪ್ರಿಂಕಲ್ ಮಾಡ್ತೀನಿ. ಓಕೆ, ಫಸ್ಟ್ ಕೊಕೊನಟ್ ಆಯಿಲ್ ಹಚ್ತೀರಾ, ಆಮೇಲೆ ಇದನ್ನು ಸ್ಪ್ರಿಂಕಲ್ ಮಾಡ್ತೀರಾ. ಓಕೆ, ಕಂಪ್ಲೀಟಾಗಿ ಇದನ್ನು ಸ್ಪ್ರಿಂಕಲ್ ಮಾಡ್ತೀರಾ ನೀವು. ಎಸ್, ನಮ್ಮ ಸ್ಪೆಲ್ ವರ್ಕಿಗೆ ಇದು ರೆಡಿ ಆಗ್ತಾ ಬಂತು, ರೈಟ್? ಎಸ್, ಈಗ ಈ ಕ್ಯಾಂಡಲ್ನ ನೀವು ಲೈಟ್ ಮಾಡಬೇಕು. ಇದು ಕಂಪ್ಲೀಟಾಗಿ ಬರ್ನ್ ಆಗೋವರೆಗೂ ನೀವು ಬಿಡಬೇಕಾಗತ್ತೆ. ಓಕೆ, So ಈಗ ನಾನು ಏನು ಮಾಡ್ತೀನಿ ನೋಡಿ, ಈ ಒಂದು ಪೇಪರ್ ಮೇಲೆ ನಾನು ಕ್ಯಾಂಡಲ್ನ ಈ ಥರ ಇಡಬೇಕಾಗತ್ತೆ. ಸೊ ಈ ಥರ ಇಟ್ಟು ಲೈಟ್ ಮಾಡಿ ಈ ಒಂದು ಕ್ಯಾಂಡಲ್ನ ಏನು ಬರ್ನ್ ಮಾಡಬೇಕು. ಕಂಪ್ಲೀಟಾಗಿ ಇದು ಬರ್ನ್ ಆಗೋವರೆಗೂ ಇದು ನಾವು ಏನು ಮಾಡಬಾರ್ದು, ಇದು ಕಂಪ್ಲೀಟಾಗಿ ಉರಿಬೇಕು. ಫುಲ್ ಅದು ಕ್ಯಾಂಡಲ್ ಫುಲ್ ಮೆಲ್ಟ್ ಆಗಬೇಕು. ಆವಾಗ ನಮ್ಮ ವಿಶ್ ಮ್ಯಾನಿಫೆಸ್ಟ್ ಆದ ಆದ ಹಾಗೆ. ಓಕೆ, ಆಲ್ಮೋಸ್ಟ್ ಚಿಕ್ಕದೇ ಕ್ಯಾಂಡಲ್ ತೊಗೊಳ್ಳಿ, ಸೊ ಬೇಗ ಬರ್ನ್ ಆಗುತ್ತೆ. ದೊಡ್ಡ ಕ್ಯಾಂಡಲ್ ಇಟ್ಟರೆ ಅದು ಮತ್ತೆ ತುಂಬ ಟೈಮ್ ತೊಗೊಳುತ್ತೆ. ಬೇಕಾದರೆ ನೀವು ಕ್ಯಾಂಡಲ್ ಹಚ್ಚಾದ್ಮೇಲೂ ಕೂಡ ಆ ವಿಶಸ್ ಮೇಲೆ ನೀವು ವಿಜುವಲೈಸ್ ಮಾಡ್ತಾ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಕೂತ್ಕೋಬಹುದು. ಈಗ ನಾನು ಕ್ಯಾಂಡಲ್ನ ಲೈಟ್ ಮಾಡ್ತೀನಿ. Just I light it. Okay, ಹ್ಞೂ that's it guys. Yes, so ಈಗ ಇದು ಇದ್ರ ಪಾಡಿಗೆ ಇದು ಬರ್ನ್ ಆಗ್ತಾ ಇರುತ್ತೆ. ಸೊ ನೀವು ಯಾವುದೇ ಥರದ ವಿಶಸ್ ಮೇಲೂ ಈ ಕೆಲಸನ ನೀವು ಮಾಡಬಹುದು. ಓಕೆ, ಸೊ ಕೆಳಗಡೆ ನಾನು ಪೇಪರ್ ಸ್ಪೆಲ್ ಇಟ್ಟಿದ್ದೀನಿ, ಅದ್ರ ಮೇಲೆ ಸ್ಟ್ಯಾಂಡ್ ಇಟ್ಟು ಕ್ಯಾಂಡಲ್ನ ಇಟ್ಟಿದ್ದೀನಿ. ಸೊ ನಿಮ್ಮ ವಿಶಸ್ ಬೇಗ ಫುಲ್ಫಿಲ್ ಆಗಲಿ, ಮ್ಯಾನಿಫೆಸ್ಟ್ ಆಗಲಿ ಅಂತ ನಾನು ಆಶಿಸ್ತೀನಿ. ಸೊ ಸ್ಪೆಲ್ ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಎಸ್, ಪ್ರಶ್ನೆಗಳು ಮತ್ತೆ ಕೇಳಬೇಡಿ. Any kind of wish you can do. ನಿಮಗೆ ಜಾಬ್ ಬೇಕು, ಎಕ್ಸಾಮ್ಸ್ ರಿಲೇಟೆಡ್ ಬೇಕು, ಮನಿ ರಿಲೇಟೆಡ್ ಬೇಕು, ಅಥವಾ ಪ್ರಾಪರ್ಟಿ ಪರ್ಚೇಸಿಂಗ್ ಇರಬೇಕು, ರಿಲೇಷನ್ಶಿಪ್ ಎನ್ಹ್ಯಾನ್ಸ್ ಮಾಡಬೇಕು, any kind of wish you can do. So ಇದು ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟು ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you. God bless you.